ನಮಸ್ಕಾರ ದೊಡ್ಡ ಮಂದಿಗೆ, ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಇವತ್ತು ಎಲ್ಲಿ ಬಂದೀವಪ್ಪ ಅಂದ್ರೆ ಮಹಾಕೂಟೇಶ್ವರ ಮ ಇದಕ್ಕೆ ಬಂದೀವಿ ರೀ. ಸಂಗಮೇಶ್ವರ ದೇವಸ್ಥಾನ ಐತಲ್ರಿ, ಅಲ್ಲಿ ಚಾಳುಕ್ಯರ ನಿರ್ಮಿಸಿದ್ರ ದೇವಾಲಯ ಆರು ಏಳನೇ ಶತಮಾನದಾಗ ಆಗಿದ್ದು. ಫುಲ್ ಹೆವಿ ಐತ್ರಿ, ತೋರಿಸ್ತೀವಿ ಬರ್ರಿ. ಇನ್ನೂ ಮಟ್ಟ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲ ಅದನ್ನ ಪ್ಲೇ ಬಾಯ್ ಪ್ರದೀಪ ನೋಡಿ ಫುಲ್ ಹೆವಿ ಕಾಣಕತ್ ಬಿಟ್ಟನ. ಇಲ್ಲಿ ಇದ್ದಿದ್ದೆಲ್ಲ ಏನೇನ ಮಾಡಕತ್ತಾನ ಅವನು ಫೋನ್ದಾಗ. ದಕ್ಷಿಣ ಕಾಶಿ ಮಹಾಕೂಟೇಶ್ವರ ದೇವಸ್ಥಾನ ನೋಡ್ರಿ ಇದು. ದ್ವಾರ ಬಾಕ್ಲ ಗಾಡಿ ಅಂತೂ ಇಷ್ಟು ನಿಂತಾವ್, ಗಿಡ ಗಿಡ ಎಲ್ಲ ಹೆವಿ ಅದಾವ. ಬರ್ರಿ ಒಳಗೆ ಹೋಗುಮು. ಮಲ್ಕಂಬ ನೋಡ್ಕೊಂತ ಒಳಗೆ ಹೊಂಟೈತಿ. ಈಗ ಬಂದ್ ನಂದಿಗೆ ನಮಸ್ಕಾರ ಮಾಡಿ ಮಹಾಕೂಟೇಶ್ವರ ಸ್ವಾಮಿಯವ್ರದ ದರ್ಶನ ತೊಗೊಳಕ್ ಬಂದೈತಿ. ನೀವು ಏನೇನ್ ಬೇಡ್ಕೊಂಡ ಬೇಡ್ಕೋರಿ. ಪ್ರದರ್ಶನ ಹಾಕಿದ್ವಿ. ಹೊರಗೆ ಕಾಯಿ ಎಣ್ಣೆ ಮತ್ತು ಪ್ರಸಾದನು ಸಿಗ್ತೈತ್ರಿ. ಇಲ್ಲಿ ಆರು ದೇವಸ್ಥಾನ ಅದಾವ್ರಿ. ಮೇನ್ ದೇವಸ್ಥಾನ ಅಂದ್ರ ಸಂಗಮೇಶ್ವರ ದೇವಸ್ಥಾನ. ಹದಿನೈದು ನೂರು ವರ್ಷಲಿದ್ರನು ಪೂಜೆ ನಡ್ದೈತ್ರಿ ಇಲ್ಲಿ. ಅದ ಕಾರಣಕ್ಕೆ ಮಹಾಕೂಟೇಶ್ವರ ದೇವಸ್ಥಾನ ಅಂತ ಹೇಳಿ ಹೆಸರು ಬಂದೈತಿ ಇಲ್ಲಿ. ಗಣಪಗೆ ನಮಸ್ಕಾರ. ಈ ಹೊಂಡದಾಗ ಜಳಕ ಮಾಡಿದ್ರೆ ರೋಗ ಇದ್ದಿದ್ದು ಮತ್ತು ಏನಾರ ಪ್ರಾಬ್ಲಮ್ ಇದ್ದಿದ್ದು ಎಲ್ಲ ಪಾಪ ಗೀಪ್ ಎಲ್ಲ ಹೊಕ್ಕವಂತ್ರಿ. ಮತ್ತು ಈ ನೀರಾಗ ಶಿವಲಿಂಗ ಐತ್ರಿ, ಅದಕ್ಕೆ ಅಗಸ್ತ್ಯ ಪುಷ್ಕರಣಿ ಅಂತಾರ್ರಿ. ಇಲ್ಲಿ ನೀರು ತಗೊಂಡ್ ಹೋಗಿ ಒಳಗ ಮಹಾಕೂಟೇಶ್ವರ ದೇವಸ್ಥಾನದ ಪೂಜೆ ಮಾಡ್ತಾರ್ರಿ. ಸಾವಿರಾರು ಮಂದಿ ಭಕ್ತರು ಬರ್ತಾರೆ ಇಲ್ಲಿ. ಒಳ ದೇವಸ್ಥಾನ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ಹೊರಗ ಗಣಪತಿ ಐತ್ರಿ. ಇಲ್ಲಿ ಬಂದು ನೀವು ಏನ್ ಬೇಡ್ಕೊಂತೀರಿ ಎಲ್ಲ ಆಗತ್ರಿ.
ನಲ್ಲಿ ಏನಾದ್ರು ಸಂಕಲ್ಪ ಮಾಡ್ಕೊಂಡು ಶಾಲಾ ಬಗ್ಗೆ, ಪರೀಕ್ಷೆ ಬಗ್ಗೆ, ಪೇಪರ್ ಬಗ್ಗೆ, ನೌಕರಿ ಬಗ್ಗೆ, ಬಿಸ್ನೆಸ್ ಬಗ್ಗೆ, ಆರೋಗ್ಯದ ಬಗ್ಗೆ ಸಂಕಲ್ಪ ಮಾಡ್ಕೊಂಡು ಹೋಗ್ಬೋದು.
ಅವೆಲ್ಲ ಮುಗಿಸ್ಕೊಂಡ್ ಮ್ಯಾಲ ಒಂದ್ ಶಿವನ್ ಗುಡಿ ಐತ್ರಿ, ಅಲ್ಲಿ ಹೋಗಿ ದರ್ಶನ ತಗೊಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೈತ್ರಿ. ಎಲ್ಲಾರು ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ.